Good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನಂತಂದರೆ, ನಮ್ಮ ಅಕ್ಕ ಅವ್ರು ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ. ನಾನು ಅವ್ರನ್ನ ಬಸ್ ಸ್ಟಾಪ್ ಗಂಟ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮನೂ ಬರ್ತದೆ. ನಮ್ಮಮ್ಮ ಅದೇನೋ ಚೆಕ್ ಮಾಡಿಸು ಅಂತಂತವ್ರೆ, ನೋಡೋಣ. ಅದನ್ನು ಚೆಕ್ ಮಾಡ್ಸೋಕೆ ನಾನೇ ಹೋಗ್ಬೇಕು, ನಮ್ಮಮ್ಮ ಅವ್ರು ಬರಲ್ಲ ಅನ್ಸುತ್ತೆ. ನೋಡಿ, ನಮ್ಮ ಯಶಿಕಾ ಖುಷಿ ಹೆಂಗ್ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ. ಒಂದೇ ಥರ ಮ್ಯಾಚ್ ಮ್ಯಾಚಿಂಗ್ ಹಾಕೊಬಿಟ್ರೆ
ಬರೆ ಬರೆ, ನೀನು ಬರೆ, ನೀನು ಬರೆ, ನಿಂತ್ಕೊಳ್ಳ.
ಇಲ್ಲಿ ಒಂದೇ ಥರ ಮ್ಯಾಚ್ ಮ್ಯಾಚಿಂಗ್ ಹಾಕ್ಬಿಟ್ಟವ್ರೆ. ಒಂದೇ ಥರ ಮ್ಯಾಚ್ ಮ್ಯಾಚಿಂಗ್. ಬಾ, ಬಾಯ್ ಮಾಡು ನಮ್ಮ ವ್ಯೂವರ್ಸ್ಗೆ.
ಮಾಡಿ ಅಮ್ಮ, ನೀನು ಎಲ್ಲಾರು
ಬಾಯ್ ಮಾಡು, ಊರ್ಗೋಯ್ತಿದೀಯಲ್ಲ. ಬಾಯ್ ಮಾಡು ಮಂಜು ವ್ಯೂವರ್ಸ್ಗೆ.
ಬಾಯ್ ಮಾಡ್ತಿರೋದು.
ಬಾಯ್ ಮಾಡು ಅಂದ್ರೆ ನಗಾಡ್ತವಳೆ. ವೀಡಿಯೋಸ್ ಅಂದರೆ ಹಂಗೆ ಅವಳು ಸ್ವಲ್ಪ ಶೈ ಆಗ್ತಾಳೆ. ಅವಳು ಅಷ್ಟೇ, ನಮ್ಮ ಅಣ್ಣನೂ ಅಷ್ಟೇ, ವೀಡಿಯೋಸು ಫೋಟೋಸ್ ಎಲ್ಲ ಅಷ್ಟು ಲೈಕ್ ಮಾಡಲ್ಲ. ಬಟ್ ನಾನು ಇನ್ಸ್ಟಾಗ್ರಾಮು ಯೂಟ್ಯೂಬು ಅಂದರೆ ಸ್ವಲ್ಪ ಅಡಿಕ್ಟ್ ಜಾಸ್ತಿನೇ. ಹೋಯ್ತಿದ್ಯಾ ಮಗಳು ನೀನು? ಗಸ್ ನಮ್ಮ ಯಶಿಕ ಏನಂತವಳೆ ಅಂತಂದರೆ, ನಾನು ಊರ್ಗೋಯ್ತಿದ್ದೀನಲ್ಲ, ನೀನು ಹೋಗ್ಬಿಡು, ನೀನು ಯಾಕಿದ್ಯಾ ಇವತ್ತು, ನೀನು ಹೋಗು ಅಂತವಳೆ. ಅದಕ್ಕೆ ನಮ್ಮಮ್ಮ ಎಲ್ಲ ಒಟ್ಟಿಗೆ ಹೊಂಟೋಗ್ಬಿಡಿ ಬಂದ್ಬಿಟ್ಟು ಅಂತ ಅಂದ್ಕೊಂಡು ನಮ್ಮ ಯಶಿಕಂಗೆ ಹೇಳ್ತಾಯಿದ್ರು.
ಚಿಂಕ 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 ಚಿಂಕ.
ನಡೀರ, ಇವಾಗ ಇವ್ರನ್ನ ಬಸ್ಸಿಗೆ ಹತ್ಸ್ಬಿಟ್ಟು ನಾನು ನಮ್ಮಮ್ಮ ಮತ್ತೆ ಬರ್ತೀವಿ. ನಾನು ನಾನು ಸಂಡೇ ಹೋಗ್ತೀನಿ, ಇವಾಗ ಹೋಗಲ್ಲ. ನಾಳೆ ಸಂಜೆ ಬರ್ತಾನೆ, ಎಲೆಕ್ಷನ್ ಇದೆಯಲ್ಲ ಓಟ್ ಹಾಕೋಕ್ಕೆ. ಇವಾಗ ಇವ್ರು ಹೊರಟ್ರು. ಬ್ಯಾಕ್ ಸೈಡಿಂದ ತೋರಿಸ್ತೀನಿ ರೀ ನಮ್ಮ ಖುಷಿ ಯಶಿಕೊಂದು ಔಟ್ಫಿಟ್. ಎಸ್, ನಾವು ಅವತ್ತು ತಂದಿದ್ದೆ ಸ್ಲಿಪ್ಪರು, ತೋರಿಸ್ತೀನಿ ರೀ ಯಾವ್ದ್ಯಾವುದು ಅಂತ. ಅವತ್ತು ನಾವು ಬೇರೆ ತಂದು, ಯಶಿಕಂಗೆ ಚಿಕ್ಕ ಸೈಜ್ ಆಯಿತು ಅಂದ್ಬಿಟ್ಟು ಚೇಂಜ್ ಮಾಡ್ಬಿಟ್ಟು.
ಏ ನಂದು
ಇದು ನಮ್ಮ ಖುಷಿದು. ಯಶಿಕಂಗೆ ಸ್ವಲ್ಪ ಡಿಫ್ರೆಂಟ್ ತಂದಿದ್ದೀವಿ, ಸೇಮೇ ತಂದಿದ್ದು, ಬಟ್ ಅವಳಿಗೆ ಚಿಕ್ಕದಾಯ್ತು ದೊಡ್ಡದಾಯ್ತು ಅಂತ ಅಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ದು. ಇರಪ್ಪ, ಇದು ಬಿಚ್ಚಬೇಕು. ಅಲ್ಲೋ ಕತ್ರಿ ಎತ್ಕೊಬರಕಪ್ಪ, ಕತ್ರಿ ಎತ್ಕೊಬರಕು ಮಗನೇ, ಇದು ಬಿಚ್ಚಕ್ತೀನಿ. ಮತ್ತು ನಮ್ಮ ಅಕ್ಕ ಯಾವ ಥರ ಸ್ಲಿಪ್ಪರ್ ತೊಗೊಂಡಿದ್ದಾಳೆ ಗೊತ್ತಾ?
ಹಾಕೋಬೇಕ ನಾನು.
ನೋಡಿ, ಇದನ್ನು ತೊಗೊಂಡಿದ್ದಾಳೆ ನಮ್ಮಕ್ಕ. ನೋಡಿ ನಮ್ಮ ಖುಷಿ ಯಶಿಕೊಂದು ಔಟ್ಫಿಟ್ ಹೆಂಗಿದೆ. ಕೈ ಬಿಡಪ್ಪ. ನೋಡಿ ಹೆಂಗ್ ರೆಡಿ ಆಗೋರೆ ಇಬ್ರು.
ನಾನು ಅಲ್ಲಿ ನೋಡಿ.
ಹೊಸ ಸ್ಲಿಪ್ಪರ್ ನೋಡಿ
ನೋಡ್ತಾರೆ ಬಿಡು ಅಲ್ಲ.
ಅಲ್ಲಿ. ನೋಡಿ ನಮ್ಮ ಅಕ್ಕ ರೆಡಿ ಆದ್ಲು, ಹೊರಟ್ಲು ಲಗೇಜಲ್ಲಿ ಎತ್ಕೊಂಡು.
ಇರೇ ಅಮ್ಮ, ಹೋಗುವೆ.
ಬಾಯ್ ಚಿಕ್ಕಿ.
ನಿಂತ್ಕೊಳ್ಳಿ ಬಂದು,
ಬಾಯ್.
ನಿಂತ್ಕೊಳ್ಳಿ ಅಮ್ಮ.
ನಮ್ಮ ಮಮ್ಮಿನೂ ಬರ್ತೀನಿ ಅಂತ ಅರ್ಧ ದಾರಿಗೆ ಬಂದರು. ಬಟ್ ಅರ್ಧ ದಾರಿಗೆ ಮಕ್ಕಳು ಹೋಗ್ತವ್ರಲ್ಲ ಅಂತ ಅಂದ್ಕೊಂಡು ನಮ್ಮ ಮಮ್ಮಿ ಅಳ್ಕೊಂಡು ಅರ್ಧ ದಾರಿಲೇ ವಾಪಸ್ ಹೊಂಟೋಯ್ತು. ನಾನೇ ಹೋದೆ, ಯಾಕಂದರೆ ನಾನು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಎಂಟ್ರಿ ಮಾಡಿಸ್ಬೇಕಾಗಿತ್ತು ಪಾಸ್ಬುಕ್ನ. ಸೊ ಹಾಗಾಗಿ ನಾನೇ ಹೋದೆ. ಫೈನಲಿ ನಾವು ಬಸ್ ಸ್ಟಾಪಿಗೆ ಬಂದ್ವಿ. ಬಟ್ ಇನ್ನೂ ಯಾವುದೋ ಬಸ್ ಬಂದಿಲ್ಲ. ಜನ ಪರವಾಗಿಲ್ಲ, ಸ್ವಲ್ಪ ಕಮ್ಮಿನೇ ಅವರು. ಓ ಅಲ್ಲಿ ನೋಡಿ ಮೈಸೂರು ಬಸ್ಸು, ಅಲ್ಲಿ ಎಷ್ಟೊಂದು ಜನ ಅವ್ರೆ.
ಲಗೇಜ್ ನೋಡಿ ಎಷ್ಟೊಂದಿದೆ ಅಂತ.
ನಮ್ಮ ಖುಷಿ ಈ ಸಲ ಫಸ್ಟ್ ರ್ಯಾಂಕ್ ಬಂದವಳೆ, ನಾನೇನು ಕೊಡ್ಸೇ ಇಲ್ಲ ಅವಳಿಗೆ ಈ ಸಲ. ಅವಳಿಗೆ ಕೊಡಿಸ್ಬೇಕೇನಾದರೂ ಅಂದರೆ ಸ್ಕೂಲಿಗಾಗಂತ ಥಿಂಗ್ಸ್ ಏನಾದರೂ ಕೊಡಿಸ್ಬೇಕು.
ಹೇಗಿದ್ರು ನೆಕ್ಸ್ಟು ಡಿಮಾರ್ಟ್ಗೆ ಹೋಗ್ತೀನಲ್ಲ, ಸೊ ಅಲ್ಲೇ ಏನಾದರೂ ತೊಗೊಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೇ ಏನಾದರೂ ತೊಗೊಬರ್ತೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ರಶ್ ಇದೆ ಅಂತ. ಬಸ್ಸು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇದೆ. ಅದು ನಾಲ್ಕೈದು ಬಸ್ಸು ಡಿಪೋವಿಂದನೇ ಬಂತು. ಬಟ್ ಡಿಪೋವಿಂದ ಬಂದಿದ್ರು ಕೂಡ ಸಿಕ್ಕಾಪಟ್ಟೆ ರಶ್ ಐತೆ, ಯಾಕಂದರೆ ಅಷ್ಟು ಜನ ಇದ್ದಾರೆ.
ಇಲ್ಲಿ ಎಲ್ಲ ರಶ್ ಐತಲ್ಲ, ಅದನ್ನ ತೋರ್ಸು, ವಿಡಿಯೋ ಮಾಡಿ.
ರಶ್ಶು ತೋರಿಸ್ತೆ ಮಗಳೇ. ಎಲ್ಲೋದ್ಲು ಯಶಿಕಾ? ಯಶಿಕಾ,
ಅಲ್ಲಿ
ಯಶಿಕಾ ನೋಡಿ ಅಲ್ಲಿ ಆಲ್ರೆಡಿ ನಾಲ್ಕು ಬಸ್ ಹೋಯ್ತು. ನಾಲ್ಕು ಬಸ್ ಹೋದ್ರೂ ಕೂಡ ಎಷ್ಟು ರಶ್ ಐತೆ ಅಂದರೆ ಮೈಸೂರಿಗೆ ಹೋಗೋದು ಯಪ್ಪ. ಇವಾಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಸೊ ಹಾಗಾಗಿ ಸಿಕ್ಕಾಪಟ್ಟೆ ರಶ್ಶು. ನೋಡ್ತಾ ಇರ್ಬೋದು ನೀವು ಎಷ್ಟು ರಶ್ಶು ಅಂತ. ತುಂಬ ಮಕ್ಕಳನ್ನ ಕರ್ಕೊಬರೋ ನೀವು ಸೀರಿಯಸ್ಲಿ ಹತ್ತಕ್ಕಾಗಲ್ಲ, ಸಿಕ್ಕಾಪಟ್ಟೆ ರಶ್ಶು. ಅದರಲ್ಲೂ ನಮ್ಮ ಅಕ್ಕ ಎರಡು ಮಕ್ಕಳು, ಲಗೇಜ್ ನೋಡಿದ್ರೆ ಎಷ್ಟೊಂದು ಲಗೇಜ್ ಐತೆ. ಏ ಪಾಪು, ಏಯ್!
ನಮ್ಮ ಅಕ್ಕ ಏನಾದರೂ ಆಗಲಿ ಈ ಸಲ ಸೀಟಿರೋ ಬಸ್ಗೆ ಹತ್ತೋಣ ಅಂತ ಅಂದ್ಕೊಂಡು ಜನ ಎಲ್ಲ ಖಾಲಿ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ಲು. ಕೊನೆಗೂ ಖಾಲಿ ಇರೋ ಬಸ್ ಬಂತು, ಅವಳಿಗೆ ಸೀಟ್ ಕೂಡ ಸಿಕ್ತು. ಫೈನಲಿ ಅವಳು ಹೊರಟ್ಲು ಬೆಂಗಳೂರಿಗೆ.
ಗೈಸ್, ಇವಾಗ ಜಸ್ಟ್ ಮನೆಗೆ ಬಂದೆ. ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು, ಬಸ್ಸು ಕೂಡ ತುಂಬ ಅಂದರೆ ತುಂಬ ರಶ್ ಐತೆ, ಸಿಕ್ಕಾಪಟ್ಟೆ ರಶ್ ಐತೆ ಬಸ್ಸು. ಸದ್ಯ ಹಂಗೂ ಒಂದೆಷ್ಟು ನಾಲ್ಕೈದು ಬಸ್ಸು ಹೋದ್ಮೇಲೆ ಅವಳಿಗೆ ಹತ್ತಿಸ್ಕೊಟ್ಬಿಟ್ರು. ಇವಾಗ ಜಸ್ಟ್ ಮನೆಗೆ ಬಂದೆ, ಸಿಕ್ಕಾಪಟ್ಟೆ ಬಿಸಿಲು. ಅವ್ರು ಹೋದ್ರು ಮನೇಲಿ ಮನೆಯೆಲ್ಲ ಫುಲ್ ಬಿಕೋ ಅನ್ನಿಸ್ತೈತೆ. ಬರೀ ನಾನು ನಮ್ಮಮ್ಮ ಇಬ್ಬರೇ. ನಾನು ಮೊದಲೇ ಟಿ ವಿ ನೋಡಲ್ಲ, ನಮ್ಮಮ್ಮ ಟಿ ವಿ ನೋಡ್ಬೇಕು, ನಾನು ಫೋನ್ ನೋಡ್ಬೇಕಷ್ಟೇ. ನೋಡೋದ ಇನ್ನವ್ರು ಬರೋದು ಎಂಟನೇ ತಾರೀಕು, ಅಲ್ಲಿವರೆಗೂ ಒಂಥರ. ಅಷ್ಟೊತ್ತು ನಾನು ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಇವತ್ತಾದ್ರು ಐಬ್ರೋ ಮಾಡಿಸ್ಬೇಕು. ಫುಲ್ ಮನೆ ಎಲ್ಲ ಫುಲ್ ಖಾಲಿ ಖಾಲಿ ಬಿಕೋ ಅನ್ನಿಸ್ತೈತೆ. ಅವ್ರು ಇದ್ದಿದ್ರೆ ಸರಿ ಹೋಗ್ತಿತ್ತು. ಇದ್ಬಿಟ್ಟು ಹೋದರೆ ನಮಗೂ ಬೇಜಾರು ಒಂಥರ. ಮನೆ ತೀಟೆ ಮಾಡೋರೆ ಯಾರೂ ಇಲ್ಲ, ಮನೆಯೆಲ್ಲ ಫುಲ್ ಒಂಥರ ಸೈಲೆಂಟಾಗೈತೆ. ಆಮೇಲೆ ನಮ್ಮ ಖುಷಿ ಏನು ಮಾಡೋಳು ಅಂದರೆ ತೊಗೊಳೋಗಿ ತೊಗೊಳೋ ನನ್ನ ಫೋನ್ನ ಹೌಸ್ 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 ಮಾಡಿಬಿಡ್ತಿದ್ಲು. ಒಂಥರ ಚೆನ್ನಾಗಿತ್ತು. ಇವಾಗ ಅವರೇ ಮತ್ತೆ ಇನ್ನು ಇವಾಗ ಬಂದರೆ ಎಂಟನೇ ತಾರೀಕು, ಇನ್ನು ಹೋದರೆ ಇನ್ನು ಬರೋದೇ ಯಾವಾಗ? ದಸರಾ ಹಾಲಿಡೇಸ್ಗೆ, ಅಲ್ಲಿವರೆಗೂ ಬರೋಲ್ಲ. ಅಪ್ಪ ಫುಲ್ ಫುಲ್ ಸ್ವೆಟ್ ಆಗಿಬಿಟ್ಟಿದ್ದೀನಿ ಗೈಸ್, ಫುಲ್ ಬಿಸಿಲು. ಅಯ್ಯೋ, ನಮ್ಮ ಮಕ್ಕಳು ಊರಿಗೆ ಹೋದ್ಮೇಲೆ ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತೆ ಗೈಸ್. ನಮಗಂತೂ ಮನೇಲಿ ಕೂತು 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 ನನಗಂತೂ ಫುಲ್ಲು ಬೋರ್ ಆಯ್ತೈತೆ. ಅದಕ್ಕೆ ನಾವು ನಮ್ಮಮ್ಮಂಗೆ ಅದೇ ಎರಡು ಸಾವಿರ ರೂಪಾಯಿ ದುಡ್ಡು ಬರುತ್ತಲ್ಲ ಅದನ್ನು ತೊಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಅದು ಬಂದೈತೆ ಏನೋ ಅಂತ ಗೊತ್ತಿಲ್ಲ, ನೋಡಬೇಕು. ಆ್ಯಂಡ್ ಇನ್ನೊಂದು ಏನಂತಂದರೆ, ಕೆ ಆರ್ ನಗರದಲ್ಲೇ ನಮ್ಮ ಫ್ರೆಂಡ್ಸ್ಗಳ ಮನೆಯೆಲ್ಲ ಇರೋದು, ಎಲ್ಲ ಫ್ರೆಂಡ್ಸೂ. ಬಟ್ ಒಬ್ಳು ಮೀಟ್ ಮಾಡಬೇಕು ಅಂತಂದರೆ ಅವ್ಳಿಗೆ ಸ್ವಲ್ಪ ಹುಷಾರಿಲ್ಲ, ಸೊ ಹಾಗಾಗಿ ಅವಳನ್ನ ಮೀಟ್ ಮಾಡೋಕ್ಕಾಗಿಲ್ಲ. ಇನ್ನೊಬ್ಳು ಅವಳೆ ಹೇಮಾ ಅಂತ, ಅವಳು ನನ್ನ ಬೆಸ್ಟ್ ಫ್ರೆಂಡು. ಅವಳನ್ನ ಮೀಟ್ ಮಾಡೋಕೆ ಹೋಗಬೇಕು. ಅವಳು ಕಾಲ್ ಮಾಡಿ ಬಾ ಮನೆಗೆ ಅಂತೆಲ್ಲ ಕೂಗ್ತಾ ಇದ್ಲು. ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಯಾಕೋ ನಂಗೆ ಹೋಗೋಕ್ಕಾಗ್ತಿಲ್ಲ. ಇಷ್ಟು ದಿನ ನಮ್ಮ ಪಾಪುಗಳೆಲ್ಲ ಇದ್ವಲ್ಲ, ಹೋಗಿರಲಿಲ್ಲ ನಾನು, ಇವಾಗ ಹೋಗೋಕ್ಕಾಗಲ್ಲ, ನೋಡೋಣ. ಇನ್ನು ಆಮೇಲೆ ನನ್ನ ಫ್ರೆಂಡ್ ಸಹನಾ ಒಂದು ಆಲ್ರೆಡಿ ಒಂದು ವ್ಲಾಗಲ್ಲಿ ನೋಡಿದ್ದೀರಾ, ಅವಳ ಮನೆಯೂ ದೂರ ಏನಲ್ಲ, ಚುಂಚನಕಟ್ಟೆನೇ ಇಲ್ಲೇ ಹತ್ರ.
ಅವಳು ಕೂಡ ಬಂದಾಗ ಬಾ ಅಂತ ಹೇಳ್ತಾ ಇದ್ಲು. ನೋಡಬೇಕು ಏನು ಮಾಡೋದು ಅಂತ ಗೊತ್ತಿಲ್ಲ ಅದಕ್ಕೂ. ಇನ್ನೇನು ಸಂಜೆ ಗೊತ್ತ, ನಾಳೆ ಏನು ಬೆಂಗಳೂರಿಗೆ ಹೋಗ್ಬೇಕು. ನೆಕ್ಸ್ಟ್ ಟೈಮ್ ಬಂದಾಗ ಎಲ್ಲರ ಮನೆಗೂ ಹೋಗಬೇಕು, ನೋಡೋಣ. ಹೇಮನ್ ಮನೆಗೆ ನಾಳೆ ನಾಳಿದ್ರಲ್ಲಿ ಮಿಸ್ ಮಾಡದೆ ಹೋಗಬೇಕು ಅಂದ್ಕೊಂಡಿದ್ದೀನಿ.
ನೋಡೋಣ ಹೆಂಗಾಗುತ್ತೆ ಅಂತ. ಬನ್ನಿ ಇವಾಗ ಬಜಾರ್ಗೆ ಹೋಗ್ಬಿಟ್ಟು ಬರೋಣ.
ಇವತ್ತು ನಾನು ಐಬ್ರೋ ಮಾಡ್ಸೋಣ ಅಂತ ಬಂದಿದ್ದೀನಿ ಪಾರ್ಲರ್ಗೆ. ಬಟ್ ಇದು ಯಾವುದೋ ಹೊಸ ಪಾರ್ಲರು, ನೋಡೋಣ ಹೆಂಗೆ ಐಬ್ರೋ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ಮಾಡಿಸ್ತೀನಿ, ಮಾಡಿಸ್ಬಿಟ್ಟು ಮಾಡಿಸ್ಬಿಟ್ಟು ಲುಕ್ ತೋರಿಸ್ತೀನಿ ಹೆಂಗೆ ಏನು ಅಂತ.
ನಿಜವಾಗ್ಲೂ ಐಬ್ರೋನ ಸಿಕ್ಕಾಪಟ್ಟೆ ಫಾಸ್ಟಾಗಿ ಮಾಡಿದ್ರು. ನನಗಂತೂ ಸಿಕ್ಕಾಪಟ್ಟೆ ಪೇಯ್ನ್ ಆಯಿತು. ಅದಕ್ಕೆ ನಾನು ಅಂದ್ಕೊಂಡೆ ನೆಕ್ಸ್ಟ್ ಟೈಮ್ ಬರಲೇಬಾರ್ದು ಗುರು ಇವ್ರ ಪಾರ್ಲರ್ಗೆ ಅಂತ. ಬಟ್ ಆಮೇಲೆ ಫೈನಲ್ ಎಲ್ಲ ಐಬ್ರೋ ಎಲ್ಲ ಮುಗಿದ್ಮೇಲೆ ಲುಕ್ ಮಾತ್ರ ಸೀರಿಯಸ್ಲಿ ತುಂಬ ಚೆನ್ನಾಗೈತೆ. ನನಗಂತೂ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ನಾನು ಮೊದಲು ವಾಸವಿ ಚೌಟ್ರಿಯಿಂದ ಡೌನಲ್ಲಿ ಒಂದು ಪಾರ್ಲರ್ ಇದೆ, ಅಲ್ಲಿ ಮಾಡಿಸ್ತಾ ಇದ್ದೆ. ಬಟ್ ಇವರು ತುಂಬ ಚೆನ್ನಾಗಿ ಮಾಡಿದ್ರು. ನಾನು ನೆಕ್ಸ್ಟ್ ಟೈಮಿಂದ ಇಲ್ಲೇ ಮಾಡಿಸ್ತೀನಿ. ನಾವು ಅಲ್ಲಿಂದ ತರಕಾರಿ ತೊಗೊಳ್ಳೋಣ ಅಂತ ಹೋದ್ವಿ. ನಮ್ಮಮ್ಮ ಬಾತ್ ಮಾಡ್ತೀನಿ ಅಂತಂದರು. ನಾನು ನಿಮ್ಗೆ ಹೇಳಿದ್ನಲ್ಲ ಮುಂಚೆನೇ, ನಮ್ಮಮ್ಮ ನಾವು ಬಂದಾಗಲೆಲ್ಲ ಜಾಸ್ತಿ ಬಾತು, ದೋಸೆ, ಪೂರಿ ಈ ಥರನೇ ಮಾಡೋದು ಅಂತ. ಅದಕ್ಕೆ ಬಾತು ನಮಗೂ ತುಂಬ ಇಷ್ಟ. ನಮ್ಮಮ್ಮ ಮಾಡೋ ಬಾತು ನಾವು ಮನೇಲಿ ಮಾಡಿದ್ರೆ ಆ ಟೇಸ್ಟ್ ಬರೋದೇ ಇಲ್ಲ. ಸೊ ಹಾಗಾಗಿ ನಾನು ನಾನು ಬಂದಾಗೆಲ್ಲ ಬಾತ್ ಮಾಡಿಸ್ಕೊಂಡೇ ತಿಂತೀನಿ. ಯಾಕಂದರೆ ನನಗೆ ಬಾತ್ ಮಾಡೋಕ್ಕೂ ಕೂಡ ಬರಲ್ಲ. ನಾನು ನಮ್ಮ ಮನೇಲಿ ಜಾಸ್ತಿ ನಾನು ಬಾತೆಲ್ಲ ಮಾಡಲ್ಲ, ತುಂಬ ರೇರು ನಾನು ಮಾಡೋದು. ಮಾಡಿದ್ರು ನಮ್ಮಮ್ಮ ಮಾಡೋ ಥರ ಟೇಸ್ಟ್ ಸೀರಿಯಸ್ಲಿ ಬಡ ಬರೋದಿಲ್ಲ. ಅದಕ್ಕೆ ನಾನು ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಬಂದಾಗಲೇ ಮಾಡ್ಕೊಡ್ತಾರಲ್ಲ, ಅವಾಗ ತಿನ್ಕೊಳ್ಳೋದಷ್ಟೆ.
ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ನೀರು ಬಿಟ್ಟವ್ರೆ, ನಮ್ಮಮ್ಮ ನೀರು ಬಿಟ್ಟವ್ರೆ. ಇಲ್ಲೇನಪ್ಪ ನೀರಿಗೆ ಬರೋನೇ ಇಲ್ಲ. ಟೂ ಟೈಮು ತ್ರೀ ಟೈಮ್ ಏನೋ ನೀರು ಬಿಡ್ತಾರೆ ಇಲ್ಲಿ. ಇಲ್ಲೇನು ನಮ್ಗೆ ನೀರಿಗೆ ಬರೋನೇ ಇಲ್ಲ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಮ್ಮ ಖುಷಿ ನಮ್ಮ ಯಶಿಕ ಎಲ್ಲ ಊರಿಗೆ ಹೋಗೋದಕ್ಕೆ ಊರಿಗೆ ಹೋಗಿರೋದಕ್ಕೆ ನಮ್ಗೆ ಸಿಕ್ಕಾಪಟ್ಟೆ ಬೇಜಾರು. ಟೈಮೇ ಸ್ಪೆಂಡ್ ಆಗ್ತಾಯಿಲ್ಲ. ಮೊದಲಾಗಿ ಅವ್ರು ಇದ್ದಿದ್ದಿದ್ರೆ ಅವ್ರ ಜೊತೆ ಆಟ ಆಡಿಕೊಂಡು ಕಿತ್ತಾಡ್ಕೊಂಡು ಇದು ಮಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಮ್ಮ ಅಕ್ಕನ ಜೊತೆನೂ ಸ್ವಲ್ಪ ಮಾತಾಡ್ಕೊಂಡಿರ್ತಿದ್ನಲ್ಲ, ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ನಮ್ಮ ಅಕ್ಕನ ಜೊತೆ ಮೂರು ವರ್ಷ ಮಾತಾಡ್ತಿರ್ಲಿಲ್ಲ, ಇವಾಗಿಂದನೇ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ಕೆಲವೊಂದು ಮಾತಾಡೋದೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಆಗೋದೇ ಗೊತ್ತಾಗ್ತಿರ್ಲಿಲ್ಲ.
ಕೆಲವರು ಇವಾಗ ಏನಪ್ಪ ಅಕ್ಕ ತಂಗೀರು ಮಾತಾಡ್ತವ್ರೆ ಅಂತ ಕೆಲವ್ರು ಅನ್ಕೋಬೋದು. ಬಟ್ ಅವಳ ಜೊತೆ ನಾನು ಮೂರು ವರ್ಷ ಮಾತಾಡಿಲ್ಲ. ಆ ಮೂರು ವರ್ಷದಲ್ಲಿ ನಾನು ಎಷ್ಟು ಸಫರ್ ಪಟ್ಟಿದ್ದೀನಿ, ಏನು ಎತ್ತ ಅನ್ನೋದೆಲ್ಲ ನನಗೆ ಮಾತ್ರ ಗೊತ್ತು. ನಾನು ಏನಕ್ಕೆ ಮಾತಾಡ್ತಿರ್ಲಿಲ್ಲ, ನಾವು ಏನಕ್ಕೆ ಮಾತು ಬಿಟ್ಟಿದ್ವಿ ಅನ್ನೋದನ್ನೆಲ್ಲ ನೆಕ್ಸ್ಟು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾಕೆ ಮಾತು ಬಿಟ್ಟಿದ್ವಿ, ಏನು ಎತ್ತ ಅನ್ನೋದನ್ನೆಲ್ಲ ಹೇಳ್ತೀನಿ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.